ಸಿಕ್ಕುಬೇವಿನಳ್ಳಿ ಸಿತ್ತರು ದೇಣಿನಾಗೆ ಲೆತ್ತ ಕೆತ್ತೈನ ಕರಿಸವಳು. ಲೆತ್ತ ಕೆತ್ತೈನ ಕರಿಸಿ ಏನಂದಾಳೋ ತುಮಕೂರು ರಾಜ್ಯವೇ ನಾನು ಗಣ್ಣ. ತುಮಕೂರು ನಿನಗ್ಯಾಕೆ, ಬೆಂಗಳೂರು ನಿನಗ್ಯಾಕೆ, ಹೆಂಗುಸಿಗ್ಯಾಕಮ್ಮ ದರ್ಬಾರು, ಹೆಂಗುಸಿಗ್ಯಾಕಮ್ಮ ದರ್ಬಾರು ಬೇವಿನಳ್ಳಿ ರೆಂಬೆ ನೀನಿಳಿಯೇ ದುರ್ಗವು. ಹಾವಿನ ಗುಡಿನಾಗೆ ಮೂಡಿತು ಕರಿಯ ಕಲ್ಲು, ಹಾವಿನ ಮಗ್ಗುಲಿಗೆ ತಗುಳ್ಯಾವು, ಹಾವಿನ ಮಗ್ಗುಲಿಗೆ ತಗುಳ್ಯಾವೆ ತೈಗೌಡ ಮೂಡಿದ ಕಲ್ಲೇ ಕುಟ್ಟಿದ, ಮೂಡಿದ ಕಲ್ಲೇ ಕುಟ್ಟಿದು ಕಾರುಣದಿಂದ ಅವೆಲ್ಲ ಮರುತೆ ಮನ್ಗ್ಯಾವು, ಅವೆಲ್ಲ ಮರುತೆ ಮನ್ಗ್ಯಾವೆ ತೈಗೌಡ ದಾಯ ಕೇಳಕ್ಕೆ ನೆಡುದಾನು. ಮುತ್ತಿನ ಕೊರುವಂಜಿ ನೆತ್ತಿ ಮ್ಯಾಲಿಡು ಕಂಡು ಬಿತ್ತಾರಿ ಕೊರುಮಿ ಬರುತ್ತವಳು, ಬಿತ್ತಾರಿ ಕೊರ್ಮಿ ಬರುತ್ತಾಳೆ ತೈಗೌಡ ಕಣಿಯ ಕೇಳಕ್ಕೆ ನೆಡುದಾನು. ಚಿನ್ನದ ಕೊರುವಂಜಿ ಕೆನ್ನೆ ಮೇಲಿಡು ಕಂಡು ವಯ್ಯಾರಿ ಕೊರ್ಮಿ ಬರುತ್ತಾಳು, ವಯ್ಯಾರಿ ಕೊರ್ಮಿ ಬರುತ್ತಾಳೆ ತೈಗೌಡ ದಾಯ ಕೇಳಕ್ಕೆ ನೆಡುದಾನು. ರಾಯಿಬೇವಿನಳ್ಳಿ ರೂವರು ದೇಣಿನಾಗೆ ನ್ಯಾಯ ಕೆತ್ತೈನ ಕರಿಸವಳು, ನ್ಯಾಯ ಕೆತ್ತೈನ ಕರಿಸಿ ಏನಂದಾಳೋ ತುಮಕೂರು ರಾಜ್ಯವೇ ನಾನು ಗಣ್ಣ. ತುಮಕೂರು ನಿನಗ್ಯಾಕೆ, ಮೈಸೂರು ನಿನಗ್ಯಾಕೆ, ಹೆಂಗುಸಿಗ್ಯಾಕಮ್ಮ ದೌಲತ್ತು, ಹೆಂಗುಸಿಗ್ಯಾಕಮ್ಮ ದೌಲತ್ತು ಬೇವಿನಳ್ಳಿ ರೆಂಬಿಗೂ ನೀನಿಳಿಯ ದುರ್ಗ.